ಹಾಯ್, ಹಲೋ, ನಮಸ್ಕಾರ. As usual, this is yours Mysuru Karthik. ಸ್ನೇಹಿತರೆ, ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಅಂದರೆ ಏನಾದ್ರು ವಿಷಯ ಇದ್ದೇ ಇರುತ್ತೆ. ಸೊ ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ನಮ್ಮ ರಾಹುಲ್ ಗಾಂಧಿ, ಒನ್ಸ್ ಅಗೈನ್ ರಾಹುಲ್ ಗಾಂಧಿ ಅವ್ರನ್ನ ನಮ್ಮ ಇಡೀ ದೇಶದಲ್ಲಿ ಪಪ್ಪು ರಾಹುಲ್ ಗಾಂಧಿ ಅಂತ ಅಂತಾರೆ, ಲೋಕಸಭಾ ವಿರೋಧ ಪಕ್ಷದ ನಾಯಕರು. ಸೊ ಒನ್ಸ್ ಅಗೈನ್ ಅವರು ಎಡವಟ್ಟು ಮಾಡ್ಕೊಂಡಿದ್ದಾರೆ. ಸೊ ಇವಾಗಿಂದ ಅವ್ರನ್ನ ಎಡವಟ್ಟು ರಾಹುಲ್ ಗಾಂಧಿ ಅಂತ ಕರಿತೀವಿ. ಸೊ ಯಾವುದೋ ಒಂದು ಸಮಾವೇಶದಲ್ಲಿ ಹೋಗ್ಬಿಟ್ಟು ಇದೇ ಎಡವಟ್ಟು ರಾಹುಲ್ ಗಾಂಧಿ ಅವರು ಏನಂತ ಎಡವಟ್ಟಾಗಿ ಮಾತಾಡಿದ್ದಾರೆ ಅಂತ ಅಂದರೆ, ಅವ್ರು ಹೇಳ್ತಾರೆ, ಈ ದೇಶ RSS ಮತ್ತು BJP ಅವರ ಕಪಿಮುಷ್ಟಿಲಿದೆ, ಅವರಿಂದ ನಮಗೆ ಸ್ವತಂತ್ರ ಬೇಕು ಅಂತ ಹೇಳ್ತಾರೆ. ಅಲ್ಲ ರೀ ರಾಹುಲ್ ಗಾಂಧಿ ಅವರೇ, ಎಡವಟ್ಟು ರಾಹುಲ್ ಗಾಂಧಿ ಅವರೇ, ಸಂವಿಧಾನ ಸಂವಿಧಾನ ಅಂತ ಹೇಳ್ತೀರಾ. ಸಂವಿಧಾನದಲ್ಲೇ ಅವರು ಆಯ್ಕೆಯಾಗಿ ಬಂದಿರೋವಂಥ ಪಕ್ಷ ಮೂರನೇ ಬಾರಿಗೆ ಆಳ್ವಿಕೆ ನಡೆಸ್ತಾ ಇದ್ದಾರೆ. ನಿಮಗೆ ಜನ ಅಧಿಕಾರ ಕೊಟ್ಟಿಲ್ಲ ಅಂದ್ಬಿಟ್ಟು ಅವ್ರ ಕಪಿ ಮುಷ್ಟಿಲಿದೆ ಇದ್ದಾರೆ, ಅವ್ರು ಆಳ್ತಾ ಇದ್ದಾರೆ ಅಂತ ಹೇಳ್ತೀರಲ್ಲ, ಏನು ಮಾತಾಡ್ತೀರಾ ಅಂತ ಗೊತ್ತಿಲ್ಲ. ಎಡವಟ್ಟು ರಾಹುಲ್ ಗಾಂಧಿ ಅವರೇ, ಬೇರೆ ದೇಶಕ್ಕೆ ಹೋಗ್ತೀರಾ, ಅಲ್ಲಿ ಎಡವಟ್ಟಾಗಿ ನಮ್ಮ ದೇಶದ ಪ್ರಧಾನಮಂತ್ರಿನ ಬೈತೀರಾ. ಇನ್ನೆಲ್ಲೋ ಹೋಗ್ತೀರಾ, ಸಿಖ್ರ ಬಗ್ಗೆ ಅಲ್ಲಿ ಅವಹೇಳನಕಾರಿಯಾಗಿ ಬೈತೀರಾ. ಆ್ಯಂಡ್ then ಇನ್ನೆಲ್ಲೋ ಹೋಗ್ತೀರಾ, ಅಲ್ಲಿ ರಿಸರ್ವೇಷನ್ ಬಗ್ಗೆ ಮಾತಾಡ್ತೀರಾ. ಹೋಗ್ಲಿ, ಆ ರಿಸರ್ವೇಷನ್ನು ಏನಕ್ಕೆ ನಾವು ತೆಗಿತೀವಿ ಮಾಡ್ತೀವಿ ಅಂತಲೂ ಹೇಳೋದಿಲ್ಲ. ಸೊ ಒಂದು ಓಕೆ, ನೀವು ತೆಗಿತೀರಾ, ಯಾರಿಗೆ ತೆಗಿತೀರಾ? DC ಆಗಿರೋನ್ಗೆ ಏನಕ್ಕೆ ರಿಸರ್ವೇಷನು, ಮಂತ್ರಿ ಆಗಿರೋನ್ಗೆ ಏನಕ್ಕೆ ರಿಸರ್ವೇಷನು ಅಂತಲೂ ಕ್ಲಾರಿಟಿ ಕೊಡಲ್ಲ. ಸೊ ಏನೋ ಒಂದು ಮಾಡಬೇಕು, ಹೆಂಗೋ ಒಂದು ಆಗಬೇಕು. ನಿಜವಾಗ್ಲೂ ನೀವು ಯಾವುದೇ ಕಾರಣಕ್ಕೂ ಲೋಕಸಭಾ ವಿರೋಧ ಪಕ್ಷದ ನಾಯಕ ಲೋಕಸಭೆಯಲ್ಲಿ ಆಗೋದಕ್ಕೆ ಅನ್ಫಿಟ್ಟು, ಅನರ್ಹ. ತುಂಬ ಜನ ಒಳ್ಳೊಳ್ಳೆ ನಾಯಕರನ್ನ ಎಲ್ಲರನ್ನೂ ಎಡವಟ್ಟು ಮಾಡಿ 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 ಇವತ್ತು ಕಾಂಗ್ರೆಸ್ಸು ಖಾಲಿ ಖಾಲಿಯಾಗಿದೆ. ಅಟ್ಲೀಸ್ಟ್ ಸಚಿನ್ ಪೈಲಟ್ ಅಂತವ್ರು ಇನ್ನೂ ಇದ್ದಾರೆ, ಶಶಿ ತರೂರು. ಸೊ ದಯವಿಟ್ಟು ಅವ್ರಿಗೆ ಸ್ಥಾನಗಳನ್ನ ಬಿಟ್ಟು ನೀವು ನೀವು ನಿಮ್ಮ ದಾರಿನ ನೋಡ್ಕೊಳ್ಳಿ. This is the message for ನಮ್ಮ ಸೈಡಿಂದ ಮಿಸ್ಟರ್ ಎಡವಟ್ ರಾಹುಲ್ ಗಾಂಧಿ, ವಿರೋಧ ಪಕ್ಷದ ನಾಯಕರು. ಸೊ ನಮಸ್ಕಾರ ಸ್ನೇಹಿತರೆ, ಇದೇ ಇವತ್ತಿನ ವಿಶೇಷ ಆಗಿತ್ತು. ನಮಸ್ಕಾರ.